ಕರ್ನಾಟಕದಲ್ಲಿ ಪ್ರಿಯಾಂಕಾ ಖರ್ಗೆ ಅವರು ಮಿನಿಸ್ಟರ್ ಅವರು ಅವರು ಮಾನ್ಯ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದಿದ್ದಾರೆ. ಆರ್ ಎಸ್ ಎಸ್ ಅನ್ನ ಚಟುವಟಿಕೆಗಳನ್ನು ಸರ್ಕಾರಿ ಮೈದಾನದಲ್ಲಿ, ಸರ್ಕಾರಿ ಕಟ್ಟಡದಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಇದನ್ನು ಬ್ಯಾನ್ ಮಾಡಬೇಕು, ನಿರ್ಬಂಧಿಸಬೇಕು ಅಂತನ್ನುವಂಥದ್ದು ಪತ್ರ ಬರೆದಿದ್ದರು. ಅದು ಇತ್ತೀಚೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಅದಕ್ಕೆ ತಕ್ಕ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಇದನ್ನು ನಿರ್ಬಂಧನೆಯನ್ನು ಮಾಡಿದ್ದಾರೆ. ನಾನು ಹೇಳೋದು ಇದೊಂದು ಖಂಡನೀಯವಾದ್ದು, ಇದನ್ನು ಒಪ್ಪಲಾರದು. ಆರ್ ಎಸ್ ಎಸ್ ಇವತ್ತು ಕಾಂಗ್ರೆಸ್ಸಿಗೆ ಯಾವಾಗಲೂ ಒಂಥರ ಬಹಳ ದೊಡ್ಡ ಒಂದು ಕಂಟಕ ಅನ್ನೋ ಹಾಗೆ ಈ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೆ ಅದನ್ನು ವರ್ತನೆಯನ್ನು ಮಾಡ್ತಾ ಇದೆ. ಸೊ ಈ ರೀತಿಯ ಆರ್ ಎಸ್ ಎಸ್ ಎಷ್ಟು ರೀತಿಯ ಒತ್ತಡ, ಅಪಮಾನ, ಬ್ಯಾನ್ ಮಾಡುವಂಥ ಪ್ರಕ್ರಿಯೆಗಳು ನಡೆದಂಥ ಸಮಯದಲ್ಲಿ ಇನ್ನಷ್ಟು ಜಾಸ್ತಿ ಆರ್ ಎಸ್ ಎಸ್ ಬೆಳೆದಿದೆ ಅಂತನ್ನುವಂಥದ್ದು ಕೂಡ ಎಳ್ಳಷ್ಟು ಬುದ್ಧಿ ಇಲ್ಲದಂಥ ಕಾಂಗ್ರೆಸ್ ಸರ್ಕಾರ ಇದು. ಇನ್ನು ವ್ಯವಸ್ಥಿತವಾದಂಥ ಇದನ್ನು ಹತ್ತಿಕ್ಕಬೇಕು ಅಂತನ್ನುವಂಥ ಏನು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಇದು ಮೂರ್ಖತನ. ಇದು ನೂರು ವರ್ಷ ಆಗಿದೆ. ಕಾಂಗ್ರೆಸ್ನವ್ರಿಗೆ ಏನಾದರೂ ಬುದ್ಧಿ ಇದ್ದರೆ ನೂರು ವರ್ಷ ನಿರಂತರವಾಗಿ ಒಂದೇ ವಿಚಾರ, ಒಂದೇ ದಾರಿ, ಒಂದೇ ಸಿದ್ಧಾಂತ ಇಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂಥ ಆರ್ ಎಸ್ ಎಸ್ ಜನರ ಮನ್ನಣೆ ಸಿಕ್ಕಿದೆ. ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನರ ಮನ್ನಣೆ ಸಿಕ್ಕಿದೆ. ಬರೇ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ನೂರಾರು ದೇಶಗಳಲ್ಲಿ ಇವತ್ತು ಕೆಲಸ ಮಾಡ್ತಾ ಇದೆ. ಸೊ ಇಂಥ ಸಂಸ್ಥೆಯನ್ನು ಇವತ್ತು ಅಂದರೆ ಸೂರ್ಯನ ಮೇಲೆ ಉಗುಳಿದ ಹಾಗೆ ನಿಮ್ಮ ಮೇಲೆ ಬೀಳುತ್ತೆ, ನಿಮ್ಮನ್ನೇ ಚೀತು ಅಂತಾರೆ. ಇವತ್ತು ಆರ್ ಎಸ್ ಎಸ್ ಯಾವುದೇ ಯಾವ ಯಾವುದೇ ರೀತಿಯ ಹಾನಿಕಾರಕವಾದಂಥ, ಕಾನೂನು ಬಾಹಿರವಾದಂಥ, ದೇಶಕ್ಕೆ ಕಂಟಕವಾದಂಥ ಒಂದೇ ಒಂದು ಕೆಲಸವನ್ನು ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ತುಷ್ಟೀಕರಣಕ್ಕೆ, ನಿಮ್ಮ ವೋಟ್ ಬ್ಯಾಂಕಿಗೆ, ಮುಸ್ಲಿಮರ ತುಷ್ಟೀಕರಣಗೋಸ್ಕರ ಇದನ್ನು ಮಾಡ್ತಾ ಇದ್ರಿ. ಮತ್ತು ನೀವು ನಿಮ್ಮ ಆಡಳಿತ ದುರಾಡಳಿತ, ನಿಮ್ಮ ಆಡಳಿತ ಏನಿದೆ ಇವತ್ತು ಕುಲಗೆಟ್ಟು ಹೋಗಿದೆ. ಇವತ್ತು ಸರ್ಕಾರಿ ನೌಕರರಿಗೆ ಪೇಮೆಂಟ್ ಕೊಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ.
ಮಾ ನಾಲ್ಕೈದು ತಿಂಗಳು ಇವತ್ತು ಈ ರೀತಿ ಮಾಡ್ತಾ ಇರುವಂಥ ನಾಲ್ಕೈದು ತಿಂಗಳಿಗೆ ಸಂಬಳ ಕೊಟ್ಟಿಲ್ಲ. ಕೆಲವೊಂದು ಕಡೆಗೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅವರ ಸಂಸಾರ ನಡೆಸೋಕ್ಕಾಗ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇದನ್ನೊಂದು ಬಾಣ ಬಿಟ್ಟು ಡೈವರ್ಟ್ ಮಾಡುವಂಥ ಒಂದು ಪ್ರಯತ್ನವೂ ಕೂಡ ಇದರಲ್ಲಿ ಅಡಗಿದೆ ಅಂತನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಸೊ ನಿಮ್ಮ ಬಣ್ಣ ಬಯಲಾಗಿದೆ ಮತ್ತು ಆರ್ ಎಸ್ ಎಸ್ ಮೈದಾನದಲ್ಲಿಲ್ಲ, ಮೈದಾನದಲ್ಲಿ, ಗ್ರೌಂಡ್ನಲ್ಲಿ, <coughs> ಕಟ್ಟಡಗಳಲ್ಲಿ ಆರ್ ಎಸ್ ಎಸ್ ಇಲ್ಲ. ಆರ್ ಎಸ್ ಎಸ್ ಮನದಲ್ಲಿದೆ, ಮನಸ್ಸಿನಲ್ಲಿದೆ, ಮಾನಸಿಕತೆ ಇದೆ. ಸೊ ಈ ಆರ್ ಎಸ್ ಎಸ್ ಅನ್ನು ನೀವು ಹೊರಗಡೆಯಿಂದ ಯಾವುದೇ ರೀತಿ ಏನೇ ಮ ನಿರ್ಬಂಧನೆ ಮಾಡಿದರೂ ಕೂಡ ಮನೆ ಮನೆಯಲ್ಲಿ, ಮನ ಮನದಲ್ಲಿ, ಸಾವಿರ ಸಾವಿರ, ಲಕ್ಷ ಲಕ್ಷ, ಕೋಟಿ ಕೋಟಿ ಜನರ ಮನಸ್ಸಿನಲ್ಲಿರುವಂಥದ್ದನ್ನು ನೀವು ಬ್ಯಾನ್ ಮಾಡೋಕ್ಕಾಗೋದಿಲ್ಲ. ಇದು ಇನ್ನೂ ಬೆಳೆಯುತ್ತೆ, ನಿಮ್ಮನ್ನು ಸಂಪೂರ್ಣ ಸುಟ್ಟ ಭಸ್ಮ ಮಾಡುತ್ತೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸತ್ಯ, ಇದೊಂದು ಸಿದ್ಧಾಂತ. ಇದು ಸತ್ಯ, ನ್ಯಾಯ, ಧರ್ಮ, ದೇಶಭಕ್ತಿಯನ್ನು, ಶಿಸ್ತನ್ನು ಬೆಳೆಸ್ತಾ ಇರುವಂಥ ಆರ್ ಎಸ್ ಎಸ್ ಇದು. ಸೊ ಈ ಆರ್ ಎಸ್ ಎಸ್ಸು ನಿಮಗೇನು ಮಾಡಿದೆ, ನಿಮಗೇನು ತೊಂದರೆ ಕೊಟ್ಟಿದೆ? ಹೌದು, ಮೈದಾನದಲ್ಲಿ, ಸರ್ಕಾರಿ ಮೈದಾನದಲ್ಲಿ ಆಟ ಆಡಿದರು, ಅಲ್ಲಿ ಹಾಡು ಹೇಳಿದರು, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದರು. ಅಲ್ಲಿ ದುಶ್ಚಟ ಇರುವಂಥ ಯುವಕರು ಬಂದು ದುಶ್ಚಟ ಮುಕ್ತ ಆದರು. ನೀವು ಈ ರೀತಿಯ ಒಂದು ಒಳ್ಳೆಯ ನಾಗರಿಕರ ನಿರ್ಮಾಣ ಮಾಡುವಂಥದ್ದು ಬ್ಯಾನ್ ಮಾಡ್ತಾ ಇದ್ದೀರಿ ನೀವು. ನೀವು ಬ್ಯಾನ್ ಮಾಡಿದರೆ ದೇಶಭಕ್ತಿಯನ್ನು ಬ್ಯಾನ್ ಮಾಡಿದರೆ, ಶಿಸ್ತನ್ನು ಬ್ಯಾನ್ ಮಾಡಿದಾಗೆ. ಸೊ ಒಂದು ಒಳ್ಳೆಯ ನಾಗರಿಕರ ನಿರ್ಮಾಣ ಮಾಡುವಂಥ ಕ್ರಿಯೆಯನ್ನು ಬ್ಯಾನ್ ಮಾಡಿದ ಹಾಗೆ. ಸೊ ಇಷ್ಟು ಬುದ್ಧಿ ಇಲ್ಲದಂಥ ಈ ನಿರ್ಲಜ್ಜ ಸ್ವಾರ್ಥಿ ಅಂತ ಹೇಳುವಂಥ ಕಾಂಗ್ರೆಸ್ಗೆ ಇನ್ನು ದೇವರೇ ಬುದ್ಧಿ ಹೇಳಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಇದನ್ನು ಕೋರ್ಟ್ಗೆ ಕೂಡ ಹೋಗ್ಬೋದು ಮತ್ತು ಇದನ್ನು ಕ್ಯಾಬಿನೆಟ್ನಲ್ಲಿ ಪಾಸ್ ಆಗಿದ್ದು ಒಮ್ಮೆಲೆ ಏನು ಜಾರಿ ಬರೋಲ್ಲ, ಗವರ್ನರ್ ಕಡೆ ಹೋಗ್ತಾರೆ, ಗವರ್ನರ್ ಸಿಗ್ನೇಚರ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಲ್ಲಿಂದ ರಾಷ್ಟ್ರಪತಿ ಕಡೆ ಹೋಗುತ್ತೆ, ಆಮೇಲೆ ಜಾರಿ ಜಾರಿಗೆ ಬರುತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಆಗಲಿ, ಇದನ್ನು ಇದನ್ನು ಸವಾಲವಾಗಿ ಸ್ವೀಕಾರ ಮಾಡಿಕೊಂಡು ಯಾರು ಆರ್ ಎಸ್ ಎಸ್ಸಿನ ಕಾರ್ಯಕರ್ತರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ, ಸದಸ್ಯರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಹಿತೈಷಿಗಳಿದ್ದಾರೆ, ಇದನ್ನು ಸವಾಲವಾಗಿ ತಗೊಂಡಿದ್ದಾರೆ. ಸೊ ಒಂದಲ್ಲ ಹತ್ತು ಹತ್ತು ಪಟ್ಟು ಕೆಲಸ ಮಾಡುವಂಥ ಮಾನಸಿಕತೆಯನ್ನು ಇವತ್ತು ನಿಮ್ಮ ನಿರ್ಬಂಧನೆಯನ್ನು ಸವಾಲವಾಗಿ ಸ್ವೀಕಾರ ಮಾಡಿಕೊಂಡಿದ್ದಾರೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.